ಎಲ್ಲ ಸಂವಿಧಾನದಲ್ಲಿ ಸಮಾನ ಗೊತ್ತವ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರೂ ಧರಣಿ ಮಾಡಿ ಉಳಿಸಿ ನಾವೆಲ್ಲ ಕುತ್ಕೊಂಡಿದ್ದೀವಿ ಸಭೆ ಕೂಡ ಹತ್ತು ನಿಮಿಷ ಮಾನ್ಯ ಸಭಾಪತಿಗಳು ಅರ್ಜನಂತ ಹೇಳಿ ಅವರು ಒಳಗೆ ಸಭಾಪತಿ ಕಚೇರಿಗೆ ಹೋದ ತಕ್ಷಣ ನಾನು ಇದನ್ನ ಸಿಟಿದ ಮೇಲೆ ಸುಮ್ಮನೆ ಕೂತ್ಕೊಂಡಿದ್ದೆ ಅಂದ್ರೆ ಸಿಟಿ ರವಿ ಅವರು ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವ್ರಿಗೆ ಡ್ರಗ್ ಎಲ್ದಿತ್ತು ಡ್ರಗ್ ಎಡ್ಡಿತ್ತು ಅಂತ ಹೇಳಿ ಮೂರ್ನಾಲ್ಕು ಬಾರಿ ಅಂತ ನಾನು ಮತ್ತೇನು ಸುಮ್ಮನೆ ಕೂತ್ಕೊಂಡೆ ತಾಳ್ಮೆಯಿಂದ ಮತ್ತೆ ನನ್ನನ್ನು ನೋಡ್ಕೊಂಡು ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅಂತ ಅನ್ಸಿಲ್ಲ ಹಾಗಾದ್ರೆ ತಾವು ಕೂಡ ಮಾಡಿದ್ರಲ್ಲ ಹಾಗಾದ್ರೆ ತಾವು ಕೂಡ ಹಾಗಂದ ತಕ್ಷಣನೇ ತಿರುಗಿ ತಾವೆಲ್ಲೂ ಹೇಳಿದಿಲ್ಲ ನನಗೆ ಆ ಪದವನ್ನ ಬಳಸಲಿಕ್ಕೆ ತುಂಬಾ ಅಸಹ್ಯ ಆಗಿದೆ ನಾಗರಿಕ ಸಮಾಜದಲ್ಲಿ ಮಾಡಿ ಬಹಳಷ್ಟು ಕಷ್ಟದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯ ಇಲ್ಲಿವರೆಗೆ ರಾಜ್ಯದ ಎಲ್ಲ ಮಂಡಳಿಯನ್ನ ಪ್ರತಿನಿಧಿಸ್ತಾ ಇದ್ವಿ ಇಂಥ ಸಂದರ್ಭದಲ್ಲಿ ನನಗೆ ಅಮ್ಮ ತನ್ನ ಒಮ್ಮೆಲ್ಲ ಹಾಕ್ತಾರೆ ಹೇಳಿ ಅದೆಲ್ಲ ತೇಜೋದೆ ಎಲ್ಲ ಇರೋದಿಲ್ಲ ನಾನು ಆದ್ರೆ ನಾನು ಕೂಡ ಒಬ್ಬ ತಾಯಿ ಒಬ್ಬ ಅಕ್ಕ ಒಬ್ಬ ಅತ್ತೆ ಇವತ್ತು ನನ್ನ ನೋಡಿ ಸಾವಿರಾರು ಮಹಿಳೆ ರಾಜಕಾರಣಿ ಬರಬೇಕು ಅಂತ ಅಂತಿರ್ತಾರೆ ಇರುವಂತ ನಮ್ಮವ್ರಿಗೇನು ಯಾರು ಸದನದಲ್ಲಿ ಆ ಮುಮೆಂಟ್ ಅಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಈ ತರ ತೇಜೋವಿಯ ಮಾತು हां 우리 네세개아 રાજગણદલ રોષાવેશવાજી મામુ વાશનાને માર્યો સુકરે ઇલ્લીય વર્ગે ના પુતતેર કિંતા હું વિધવેક ના પાસ પસ્થંતો હા મેં બારગે રાજગણનામ સબુ કૈનાદ જ્ઞેત સેવેલનામ કુરીત ಕಪ್ ತೆದಿನ್ ನೋಲಿದ್ರೆ ಕಟ್ ಔಟ್ ನ ಕಟ್ ಆದ್ ಜೋರು ಹೋಗೋದು. ಸಾಂಪ್ರದಾಯಿಕ ರಾಜಕಾಂಚರಲಿ ದಿವೆಂತಂತದ್ದು ನಾವು ಸ್ವಲ್ಪ ಗೈರುದಿಂದ ಇರ್ಬೇಕಾಗುತ್ತೆ. ಆದ್ರೆ ವಿಧಾನ ಪರಿಷತ್ತು ಅಂತಂದ್ರೆ ಧಿರ್ಯದ ಜಾಬ್ದಿ.oultivantra vedike abhed khele aur maat maarbekadre yeldu illa. prashna tarpar kithes ಖಂಡಿಸ್ಲಿಲ್ಲ ನಿಂತ್ಕೊಂಡು ಇವತ್ತು ರಾಹುಲ್ ಗಾಂಧಿ ಇದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಇದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಹೇಳಿ ರಾಹುಲ್ ಗಾಂಧಿ ತೇಜೋಧ ಮಾಡ್ತಾ ಇದೀರ ಇದ್ರಿಲ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿದ್ರ ಅಂತ ನಾವೆಲ್ಲ